ಹಲೋ ಹಾಯ್ ನಮಸ್ತೆ, ಮಹಾದೇವಿ ಡಿ ಫ್ಯಾಷನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಬ್ಯಾಕ್ ನೆಕ್ ಡಿಸೈನ್ನ ಸಿಂಪಲ್ಲಾಗಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಲೆಂತ್ ಬಂದು ಒಂಬತ್ತುವರೆಗೆ ಮಾರ್ಕ್ ಮಾಡಿದ್ದೀನಿ, ವಿಡ್ತ್ ಬಂದು ಇಲ್ಲಿ ಎರಡೂವರೆಗೆ ಮಾಡಿದ್ದೀನಿ, ಮೇಲ್ಗಡೆ ಎರಡು ಇಂಚಿಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಸೊ ನಿಮಗೆ ಜಾಸ್ತಿ ಬ್ರಾಡ್ ಬೇಕು ಅಂತಂದರೆ ನೀವು ಬ್ರಾಡ್ ಇಟ್ಕೋಬೋದು. ಇವಾಗ ನಾನು ಮೇಲ್ಗಡೆ ಎರಡು ಇಂಚು, ಕೆಳಗಡೆ ಸೈಡು ಎರಡೂವರೆ ಇಂಚನ್ನು ಇಟ್ಟು ಮಾರ್ಕನ್ನು ಮಾಡಿದ್ದೀನಿ. ಹಾಗೆ ಇವತ್ತು ಸಿಂಪಲ್ಲಾಗಿ ನಿಮಗೆ ಯಾವ ರೀತಿಯಾಗಿ ನೆಕ್ ಡಿಸೈನ್ ಬೇಕಲ್ಲ ಆ ರೀತಿಯಾಗಿ ನೀವು ಡ್ರಾ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ಟೈಲರಿಂಗ್ ಮಾಡೋರಿಗೆ ಇವಾಗ ಸಿಂಪಲ್ ಬ್ಲೌಸ್ನ ನಾವು ಸ್ಟಿಚಿಂಗ್ ಮಾಡ್ತೀವಿ, ಬಟ್ ಡಿಸೈನ್ ಮಾಡಲಿಕ್ಕೆ ಬರೋಂಗಿಲ್ಲ ಅನ್ನೋರಿಗೆ ತುಂಬ ಈಸಿ ಮೆಥಡ್ ಒಳಗೆ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕ್ಯಾನ್ವಾಸ್ ಕೂಡ ಫಸ್ಟ್ ಟೈಮ್ ಯೂಸ್ ಮಾಡಿ ಡಿಸೈನ್ ಮಾಡೋರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ನಾನು ಫೋಲ್ಡ್ ಮಾಡಿ ಮಾರ್ಕ್ ಏನು ಸೆಂಟ್ರಲ್ಲಿ ಕಾಣಿಸುತ್ತಲ್ಲ ಅದನ್ನು ಈ ರೀತಿಯಾಗಿ ನಾವು ಏನು blouse ಪೀಸ್ ಏನು ನಾವು ಲೈನಿಂಗ್ನ ಫೋಲ್ಡ್ ಮಾಡಿವಲ್ಲ ಈ ರೀತಿಯಾಗಿ ಸೆಂಟ್ರಲ್ಲಿ ಇಡಬೇಕಾಕತಿ. ಇಟ್ಟಾದ ನಂತರ ನಾವೇನು ಇವಾಗ ಕೊರಳಿನ ಶೇಪ್ನ ಡ್ರಾ ಮಾಡ್ಕೊಂಡಿದ್ವಿ ಅಲ್ವ, ಅದನ್ನು ಇವಾಗ ಕ್ಯಾನ್ವಾಸ್ ಮೇಲೆ ನಾನು ಡ್ರಾ ಮಾಡ್ತಾಯಿದ್ದೀನಿ. ಸೊ ನಾನು ಲೈನಿಂಗ್ ಮೇಲೆ ಡ್ರಾ ಅಷ್ಟೇ ಮಾಡಿಬಿಟ್ಟಿದ್ದೀನಿ, ನಾನು ಯಾವುದೇ ರೀತಿಯಾಗಿ ಕಟಿಂಗ್ ಮಾಡಿಲ್ಲ. ಸೊ ಇವಾಗ ಕ್ಯಾನ್ವಾಸ್ ಮೇಲೆ ಕೂಡ ಮಾರ್ಕ್ ಮಾಡಿರೋದು ಕಂಪ್ಲೀಟ್ ಆಯಿತು. ಆಮೇಲೆ ನಮಗೆ ಯಾವ ರೀತಿಯಾಗಿ ಡಿಸೈನ್ ಬೇಕಲ್ಲ ನೀವು ಆ ರೀತಿಯಾಗಿ ಮಾಡ್ಬೋದು. ಇಲ್ಲಿ ನಾನು ಯಾವುದೇ ರೀತಿಯಾಗಿ ಡಿಸೈನ್ ಕೊಡ್ತಾಯಿಲ್ಲ. ಸೊ ಸಿಂಪಲ್ಲಾಗಿ ಒಂದು ಮೇಲ್ಗಡೆ ಸೈಡು ಒಂದು ಇಂಚ್ ಆಗೋಷ್ಟು, ಕೆಳಗಡೆ ಬಂದಾಗ ಬಂದಂಗೆ ಏನೈತಲ್ಲ ಒಂದು ಕಾಲು ಇಂಚ್ ಆಗೋಷ್ಟು ಈ ರೀತಿಯಾಗಿ ಮಾರ್ಕನ್ನು ಮಾಡ್ಲತ್ತೀನಿ. ನೀವು ಬೇಕಂತಂದರೆ ಯಾವುದಾದ್ರೂ ಸೇಪ್ ಬೇಕಂತಂದರೆ ನೀವು ಮಾಡ್ಬೋದು. ಇವಾಗ ಮೇಲ್ಗಡೆ ನೋಡ್ತಾ ಇರ್ಬೋದು, ಒಂದು ಅರ್ಧ ಇಂಚ್ ಆಗುವಷ್ಟು ಕ್ಯಾನ್ವಾಸ್ನ ಬಿಟ್ಟು ನಾನು ಕಟ್ನ ಮಾಡ್ತಾಯಿದ್ದೀನಿ. ಅದನ್ನು ಯಾಕೆ ಅದಕ್ಕೆ ನಾನು ಬಿಟ್ಟು ಕಟ್ ಮಾಡಿದೆ ಅಂತ ಹೇಳಿ ನಿಮಗೆ ಆ ಡಿಸೈನ್ನ ಜಾಯಿಂಟ್ ಮಾಡುವಾಗ ತಿಳಿಸ್ತೀನಿ. ಇವಾಗ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಕ್ಯಾನ್ವಾಸ್ ಕೂಡ ಇವಾಗ ಕಟಿಂಗ್ ಮಾಡಿ ತೆಗಿಲಕತ್ತೀನಿ. ಹಾಗೆ ಇವಾಗ ಕ್ಯಾನ್ವಾಸ್ ಏನು ನಾವು ಅಳತೆ ಮಾಡಿ ಕಟಿಂಗ್ ಮಾಡಿದ್ವಲ್ವ, ಲೆಂತ್ ಎಷ್ಟು ಬೇಕು ಅನ್ನೋದನ್ನು ನಾವು ಇಲ್ಲಿ ಬಾರ್ಡರ್ ಮೇಲಿಟ್ಟು ಚೆಕ್ ಮಾಡಿ ಅಷ್ಟಕ್ಕೆ ನಾನು ಇವಾಗ ಕಟಿಂಗ್ನ ಮಾಡ್ತಾಯಿದ್ದೀನಿ. ಹಾಗೆ ಫೋಲ್ಡ್ ಮಾಡಿದ್ದೀನಿ ನಾನು, ಫೋಲ್ಡ್ ಮಾಡಿ ಈ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ. ನಂತರ ಅದನ್ನ ಜಾಯಿಂಟ್ ಮಾಡ್ಕೋಬೇಕು ಅಂತ ಹೇಳಿ ಈ ರೀತಿಯಾಗಿ ಎಷ್ಟು ಬೇಕಲ್ಲ ಲೆಂತ್ ನೋಡಿಕೊಂಡು ಇವಾಗ ಬಾರ್ಡರ್ನ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಏನೈತಲ್ಲ ಇವೆರಡೂ ಜಾಯಿಂಟ್ ಮಾಡ್ಕೊಳ್ತೀವಿ ನಾವು, ಯಾಕಂತಂದರೆ ಉಲ್ಟಾ ಸೈಡ್ ಏನೈತಲ್ಲ ಇದು ಸ್ಟಿಚ್ ಬರಬೇಕು. ಈ ರೀತಿಯಾಗಿ ನಾನು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಸೊ ಇದೇ ಒಂದು blouse design ಸೇಮ್ ಇದೇ ರೀತಿಯಾಗಿ ಒಂದು ಸ್ವಲ್ಪ ಇತ್ತು, ಅದೇ ನಾನು ಆಲ್ರೆಡಿ ವಿಡಿಯೋಗಳನ್ನ ನಿಮಗೆ ಶೇರ್ ಮಾಡಿದ್ದೀನಿ. ಇವಾಗ ಕ್ಯಾನ್ವಾಸ್ನ ತೊಗೊಂಡಿದ್ದೀನಿ. ಇಲ್ಲಿ ಏನಿರುತ್ತಲ್ಲ ಫಸ್ಟ್ ಟೈಮ್ ಯೂಸ್ ಮಾಡೋರು ಪೇಪರ್ ಕ್ಯಾನ್ವಾಸ್ನ ಒಂದು ಸೈಡು ಶೈನಿಂಗ್ ಅನ್ನೋದು ಕಾಣಿಸ್ತಿರ್ತೈತಿ, ಇನ್ನೊಂದು ಸೈಡು ಶೈನಿಂಗ್ ಇರೋದಿಲ್ಲ. ಅದೇನು ಶೈನಿಂಗ್ ರೀತಿ ಏನು ಕಾಣಿಸುತ್ತಲ್ಲ ಅದನ್ನು ಬಟ್ಟೆ ಸೈಡು ಕೆಳಗಡೆ ಆಗಬೇಕು, ಬಟ್ಟೆ ಸೈಡ್ ಇಟ್ಟು ನಾವು ಐರನ್ನ ಮಾಡಬೇಕಾಗತ್ತೈತಿ. ಐರನ್ ಮಾಡಿದ ನಂತರ ಅದು ಅಂಟ್ಕೊಳ್ಳುತ್ತಲ್ಲ, ಸೊ ಅದಕ್ಕೋಸ್ಕರ ನೀವು ಉಲ್ಟಾ ಏನಾದರೂ ಇಟ್ರಿ ಅಂತಂದ್ರೆ ಅದನ್ನು ಶೈನಿಂಗ್ ಇರೋದು ಮೇಲ್ಗಡೆ ಮೇಲೆ ಇಟ್ಟು ನೀವು ಐರನ್ ಮಾಡಿದ್ರಿ ಅಂತಂದರೆ ಎಲ್ಲ ಐರನ್ ಬಾಕ್ಸ್ಗೆ ಹತ್ಲಕ್ಕ ಸ್ಟಾರ್ಟ್ ಆಗ್ತೈತಿ. ಇವಾಗ ನೋಡ್ತಾ ಇರ್ಬೋದು, ಅದು ಅಂಟು ಏನಿರುತ್ತಲ್ಲ, ಅದು ಶೈನಿಂಗ್ ಏನಿರುತ್ತಲ್ಲ ಬಟ್ಟೆ ಸೈಡ್ ಇರಬೇಕು. ಅದಾದ ನಂತರ ನಾನು ಸೈಡ್ ಸ್ಟಿಚ್ನ ಹಾಕ್ಲತ್ತೇನೆ. ನೀವು ಫಾಸ್ಟಾಗಿ ಸ್ಟಿಚಿಂಗ್ ಮಾಡ್ತೀನಿ ಅಂದರೆ ಅಂದರೆ ಈ ಒಂದು ಹೊಲಿಗೆ ಹಾಕೋದು, ಹಾಕಲಿಲ್ಲ ಅಂತಂದ್ರೂ ನಡಿತೈತಿ. ಇಲ್ಲ ನಾವು ಒಂದು ನಿಧಾನವಾಗಿ ಸ್ಟಿಚಿಂಗ್ ಮಾಡ್ತೀವಿ ಅಂತಂದ್ರೆ ಐರನ್ ಮಾಡಿರೋದು ಬಿಟ್ಕೊಳತ್ತಲ್ಲ. ಸೊ ಹಾಗಾಗಿ ಸೈಡ್ ಒಂದೊಂದು ಸ್ಟಿಚ್ ಹಾಕ್ಕೊಂಡು ಬಿಟ್ರಿ ಅಂತಂದ್ರೆ ಒಂದು ಸ್ವಲ್ಪ ಲೇಟ್ ಮಾಡಿ ಸ್ಟಿಚ್ ಮಾಡಿದ್ರೂ ನಡಿತೈತಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ಸ್ಟಿಚಿಂಗ್ ಮಾಡೋರು ಒಂದು ಸ್ವಲ್ಪ ಸ್ಲೋ ಆಗಿ ಮಾಡೋದ್ರಿಂದ ಕನ್ಫ್ಯೂಸ್ ಆಗ್ತಿರ್ತೈತಿ. ಸೈಡ್ ಏನೈತಲ್ಲ ಒಂದು ಅರ್ಧ ಇಂಚ್ ಆಗೋಷ್ಟು ಬಟ್ಟೆನ ಬಿಟ್ಬಿಟ್ಟು ನಾನು ಸೈಡ್ ನಾಚ್ನ ಹಾಕಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ನ ಹಾಕ್ಲತ್ತೇನೆ. ಯಾಕಂತಂದರೆ ಕೆಲವೊಬ್ಬರಿಗೆ ಲೇಸ್ ಅಟ್ಯಾಚ್ ಮಾಡೋದು ಇಷ್ಟ ಆಗ್ತಿರಂಗಿಲ್ಲ. ಹೀಗಾಗಿ ಇದನ್ನ ಇವಾಗ ಲೇಸ್ ಕೂಡ ಅಟ್ಯಾಚ್ ಮಾಡ್ಬೋದು, ಮಾಡಲಿಲ್ಲ ಅಂತಂದ್ರೆ ಈ ಬಾರ್ಡರ್ ಕೂಡ ಹಾಗೆ ಅಟ್ಯಾಚ್ ಮಾಡಿದ್ರು ನಡಿತೈತಿ. ಇವಾಗ ಡಿಸೈನ್ದು ಏನು ಬಾರ್ಡರ್ ರೆಡಿ ಆಯಿತು. ನಂತರ ನಾವು ಇವಾಗ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ತೊಗೊಂಡು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊಂಟ ಸೈಡ್ ಏನು ಅರ್ಧ ಇಂಚ್ ಆಗುವಷ್ಟು ಸ್ಟಿಚಿಂಗ್ ಮಾರ್ಜಿನ ಏನು ತೊಗೊಂಡಿರ್ತೀವಲ್ವ ಅದನ್ನ ಇವಾಗ ಸ್ಟಿಚ್ ಮಾಡಿಬಿಟ್ಟು ನಾನು ಫೋಲ್ಡ್ ಮಾಡಿ ಇವಾಗ ಬಟ್ಟೆ ಬ್ಯಾಕ್ ಪಾರ್ಟ್ ಏನೈತಲ್ಲ ಅದನ್ನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲ ನೀವು ಸೊಂಟದ ಸೈಡ್ ನೀವು ಏನೈತಲ್ಲ ನೀವು ಬೇರೆ ಬಟ್ಟೆನ ತೊಗೊಂಡು ನೀವು ಒಂದು ಇಂಚು ಅರ್ಧ ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ ಅಂದ್ರೆ ಬೇರೆ ಬಟ್ಟೆ ಕೂಡ ಅಟ್ಯಾಚ್ ಮಾಡ್ಬೋದು. ಇಲ್ಲಿ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ಸೈಡ್ ಎಲ್ಲದಕ್ಕೂ ಇವಾಗ ಸ್ಟಿಚ್ ಹಾಕಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನೀವು ಕೊರಳಿನ ಡಿಸೈನ್ ನೋಡ್ತಾ ಇರ್ಬೋದು. ಫೋಲ್ಡ್ ಮಾಡಿಬಿಟ್ಟು ನಾವು ಸ್ವಲ್ಪ ಪ್ರೆಸ್ ಮಾಡಿದರೆ ಎರಡು ಸೈಡ್ ಕೂಡ ಇವಾಗ ಡಿಸೈನ್ ಅನ್ನೋದು ಡ್ರಾ ಆಗೈತಿ. ಇದಾದ ನಂತರ ನಾನು ಈ ಬಟ್ಟೆನ ಫೋಲ್ಡ್ ಮಾಡಿ ಸೆಂಟ್ರಲ್ಲಿ ನಾವು ಈ ರೀತಿಯಾಗಿ ಮಾರ್ಕ್ ಹಾಕೋಬೇಕು. ಯಾಕಂತಂದರೆ ಇವಾಗ ಬಾರ್ಡರ್ ಏನು ಡಿಸೈನ್ಗೋಸ್ಕರ ಅಂತ ರೆಡಿ ಮಾಡಿಟ್ಟಿವಲ್ವ ಅದನ್ನ ಅಟ್ಯಾಚ್ ಮಾಡ್ಲಿಕ್ಕೆ ಈಸಿ ಆಗ್ತೈತಿ. ಅದಕ್ಕೋಸ್ಕರ ನಾವು ಫೋಲ್ಡ್ ಮಾಡಿ ಈ ರೀತಿಯಾಗಿ ಸೆಂಟ್ರಲ್ಲಿ ನಾವು ಮಾರ್ಕ ಹಾಕೋಬೇಕಾಗ್ತೈತಿ. ಹಾಕ್ಕೊಂಡಾದ ನಂತರ ಇವಾಗ ತುಂಬಾ ನೋಡಿರಿ ಯಾವ ಸೈಡ್ ಹೆಚ್ಚು ಕಡಿಮೆ ಏನೇನು ಬರಂಗಿಲ್ಲ ನೋಡಿರಿ, ಅಷ್ಟು ನೀಟಾಗಿ blouse design ಬರುತ್ತೆ. ಇವಾಗ ನಾನು ಮೇನ್ ಫ್ಯಾಬ್ರಿಕ್ಕು ಕೆಳಗಡೆ ಇದೆ, ಇವಾಗ ಉಲ್ಟಾ ಇಟ್ಕೊಂಡಿದ್ದೀನಿ ಬಟ್ಟೆನ, ಲೈನಿಂಗ್ ಮೇಲ್ಗಡೆ ಇದೆ. ಇವಾಗ ನಾವು ಡಿಸೈನ್ಗೆ ಏನು ಬಾರ್ಡರ್ ರೆಡಿ ಮಾಡ್ಕೊಂಡಿದ್ದಿಲ್ವ ಅದನ್ನು ಕೂಡ ನಾನು ಉಲ್ಟಾ ಇಟ್ಟಿದ್ದೀನಿ. ಇವಾಗ ಈ ರೀತಿಯಾಗಿ ನೀವು ಇಲ್ಲಿ ಮೇನ್ ಇಲ್ಲೇ ನೀವು ಸ್ಟಾರ್ಟಿಂಗ್ ಒಂದು ಡಿಸೈನ್ ಏನು ಮಾಡ್ಲತ್ತಿರ್ತಿರಲ್ಲ ತಪ್ಪೋದು ಇಲ್ಲೇ ನೋಡಿರಿ. ಈ ರೀತಿಯಾಗಿ ನೀವು ಉಲ್ಟಾ ಇಟ್ಬಿಟ್ಟು ಮೇಲ್ಗಡೆ ಆ ಕಡೆ ಈ ಕಡೆ ಆಗದೆ ರೀತಿಯಾಗಿ ಒಂದು ಗುಂಡು ಪಿನ್ನು ಅಥವಾ ಸೂಜಿನೂ ಈ ರೀತಿಯಾಗಿ ಹಾಕಿಬಿಟ್ಟು ನೀವು ಸ್ಟಿಚ್ನ ಹಾಕಬೇಕಾಗ್ತೈತಿ. ನೋಡ್ಕೋಬೇಕು ಕರೆಕ್ಟಾಗಿ ಸೆಂಟ್ರಲ್ಲಿ ಬರೋ ರೀತಿಯಾಗಿ ನೋಡಿಕೊಂಡು ನಾವು ಕ್ಯಾನ್ವಾಸ್ ಏನು ತುದಿ ಅಂಚು ಇರುತ್ತಲ್ಲ ಸೊ ಅಲ್ಲಿಗೆ ನಾವು ಸ್ಟಿಚ್ನ ಹಾಕ್ತಾ ಬರಬೇಕು.
ನೀವು ಕ್ಯಾನ್ವಾಸ್ ಹಾಕ್ತೆ ಅದು ಹಾಗೆ ಡಿಸೈನ್ ಮಾಡ್ತೀನಿ ಅಂತಂದರೆ ಅಷ್ಟೊಂದು ನೀಟಾಗಿ ಬರೋಂಗಿಲ್ಲ, ಸ್ವಲ್ಪ ನೀರಿಗೆ ರೀತಿಯಾಗಿ ಫಿನಿಶಿಂಗ್ ಅನ್ನೋದು ಅಷ್ಟು ನೀಟ್ ಕಾಣೋಂಗಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಒಂದು ಕಾಲು ಇಂಚಾಗುವಷ್ಟು ಬಟ್ಟೆನ ಬಿಟ್ಟು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಬಟ್ಟೆನ ಇವಾಗ ಕೊರಳಿನ ಸೇಪ್ನ ನಾನು ತೆಗೆದು ಕಟಿಂಗ್ ಮಾಡಿದೆ. ಸೊ ಇದಾದ ನಂತರ ಏನೋ ಫೋಲ್ಡ್ ಮಾಡಿಬಿಟ್ಟು ಇವಾಗ ಮೇನ್ ಫ್ಯಾಬ್ರಿಕ್ ಸೈಡು ಡಿಸೈನ್ ಬಟ್ಟೆ ಬತ್ತು ನೋಡ್ತಾ ಇರ್ಬೋದು. ಅದನ್ನು ರಿಟರ್ನ್ ಫೋಲ್ಡ್ ಮಾಡಿಬಿಟ್ಟು ನಾನು ಸೈಡ ಸ್ಟಿಚ್ನ ಹಾಕ್ಲಾಕತ್ತೀನಿ. ತುಂಬ ಈಸಿ ಮೆಥಡ್ ಒಳಗೆ ಸಿಂಪಲ್ ಡಿಸೈನ್ನ ನೀವು ಕಲಿತಾ ಕಲಿತಾ ಹೋದ್ರಿ ಅಂತಂದ್ರೆ ಮುಂದೆ ಹೋಗಿ ಯಾವುದೇ ರೀತಿಯಾಗಿ ಒಂದು ಡಿಸೈನ್ನ ತೋರಿಸ್ಬಿಟ್ಟು ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಡ್ರಿ ಅಂತಂದ್ರೆ ನೀವು ಸ್ಟಿಚಿಂಗ ಮಾಡೇ ಮಾಡ್ತೀರ. ಇದಾದ ನಂತರ ನಾನೇನೈತಲ್ಲ ಅವರು ಕಸ್ಟಮರ್ಸು ಯಾವುದೇ ರೀತಿಯಾಗಿ ಲೇಸ್ ಬೇಡ ಅಂತ ಹೇಳಿದರು. ಹೀಗಾಗಿ ನಾನು ಸಾಡಿ ಏನು ಕಲರ್ ಐತಲ್ಲ ಅದು ಬಟ್ಟೆನ ಒಂದು ಸ್ವಲ್ಪ ತೊಗೊಂಡು ಕ್ರಾಸಾಗಿ ಬಟ್ಟೆನ ಕಟ್ ಮಾಡಿ ಇವಾಗ ನಾನು ಪೈಪಿಂಗ್ ಬಟ್ಟೆನ ರೆಡಿ ಮಾಡಿದ್ದೀನಿ. ಪೈಪಿಂಗ್ ಯಾವ ರೀತಿಯಾಗಿ ಮಾಡಬೇಕು, ಕ್ರಾಸಾಗಿ ಬಟ್ಟೆನ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂಥೇಳಿ ಆಲ್ರೆಡಿ ವಿಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ. ಇಲ್ಲ ಅಂತಂದರೆ ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ಪೈಪಿಂಗ್ ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ನೀವು ನೋಡಿ ಚೆಕ್ ಮಾಡಿಬಿಟ್ಟು ಕಲಿಬಹುದು. ಇವಾಗ ಇನ್ನೊಂದು ಸೈಡ್ ಏನು ನಾವು ಬಾರ್ಡರ್ ಡಿಸೈನ್ ರೆಡಿ ಮಾಡಿದ್ವಲ್ಲ, ಇನ್ನೊಂದು ಸೈಡ್ ನಾವು ಇನ್ನೂ ಸ್ಟಿಚ್ ಹಾಕಿಲ್ಲ. ಸೊ ನಾನು ಅದಕ್ಕೆ ಇವಾಗ ಪೈಪಿಂಗ್ ಕೊಡ್ತಾಯಿದ್ದೀನಿ. ಪೈಪಿಂಗ್ ಆದ ನಂತರ ಆಮೇಲೆ ಜಾಯಿಂಟ್ ಮಾಡ್ತೀನಿ. ನಿಮ್ಮ ಸಿಂಪಲಾಗಿ ಪೈಪಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿತ್ತು. ಫೈನಲ್ ಲುಕ್ ನಿಮಗೆ ಎಂಡಿಂಗಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬಂತು. ಕಸ್ಟಮರ್ಸ್ ಕೂಡ ತುಂಬ ಇಂಪಾರ್ಟೆಂಟ್, ಅಂದ್ರೆ ಪೈಪಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಇಷ್ಟಪಟ್ಟರು ಅವ್ರು ಪೈಪಿಂಗ್ ಕೂಡ. ಸೇಮ್ ಇವಾಗ ಹಳ್ಳಿ ಒಳಗೆ ಸ್ಟಿಚಿಂಗ್ ಮಾಡ್ಲಾಕತ್ತೀವಿ ಅಂತಂದ್ರೆ ಒಂದೊಂದು ಸರ್ತಿ ಥ್ರೆಡ್ ಪೈಪಿಂಗ್ ಥ್ರೆಡ್ ಇರುತ್ತೆ ಪೈಪಿಂಗ್ ಮಾಡಲಿಕ್ಕೆ, ಕೆಲವೊಂದು ಸರಿ ಇರಲ್ಲ ಈ ಅನ್ನುವಾಗ ಈ ರೀತಿಯಾಗಿ ನಾವು ಆರಾಮಾಗಿ ಇದು ಸೇಮ್ ಏನೈತಲ್ಲ ಥ್ರೆಡ್ ಪೈಪಿಂಗ್ ಮಾಡಿದ್ದಾರೆ ಏನೋ ಅನ್ನೋ ರೀತಿ ಇರ್ತೈತಿ. ಇನ್ನೊಂದು ಏನಂತಂದ್ರೆ ಇವಾಗ ಥ್ರೆಡ್ ಯೂಸ್ ಮಾಡಿ ಪೈಪಿಂಗ್ ಮಾಡಂತ ಕಸ್ಟಮರ್ಸ್ ಹೇಳಿದ್ರೆ ಅಷ್ಟೇ ಮಾಡ್ತೀವಿ. ಯಾಕಂತಂದ್ರೆ ಸೊ ಎಕ್ಸ್ಟ್ರಾ ಚಾರ್ಜ್ ಹೇಳಿದ್ರೆ ಕೊಡ್ಲಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂತ ಅದಕ್ಕೋಸ್ಕರ ನಾವು ಯಾರು ಮಾಡಿಕೊಡು ಅಂತಂದ್ರೆ ಮಾಡ್ತಾರೆ, ಇಲ್ಲ ಅಂತಂದ್ರೆ ಹಾಗೆ ಪೈಪಿಂಗ್ ಮಾಡು ಅಂತಂದ್ರೆ ನಾವು ಯಾವ ರೀತಿ ಕಸ್ಟಮರ್ಸ್ ಹೇಳ್ತಾರಲ್ಲ ಸೊ ಅದೇ ರೀತಿಯಾಗಿ ನಾನು ಪೈಪಿಂಗ್ ಮಾಡಿಕೊಡ್ತೀನಿ. ಫೈನಲ್ ಲುಕ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ಅಂಥೇಳಿ. ಇನ್ನು ಕೊರಳಿನ ಸೈಡ್ ಕೂಡ ಇನ್ನೊಂದು ಆ ಸೈಡ್ ಕೂಡ ನಾನು ಪೈಪಿಂಗ್ನ ಮಾಡ್ತೀನಿ. ಇವಾಗ ಉಲ್ಟಾ ಇಟ್ಬಿಟ್ಟು ನಾನು ಇವಾಗ ಪೈಪಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಲಾಕತ್ತೇನೆ. ಯಾಕಂತಂದರೆ ಹೊಲಿಗೆ ಆ ಕಡೆ ಈ ಕಡೆ ಆಗಂಗಿಲ್ಲ ಮತ್ತು ಒಂದೇ ಲೈನ್ ಬೀಳುತ್ತಲ್ಲ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ನೀವು ಕೂಡ ಪೈಪಿಂಗ್ ಬಟ್ಟೆನ ಅಟ್ಯಾಚ್ ಮಾಡುವಾಗ ಏನು blouse ಪೀಸ್ ಏನಿರುತ್ತಲ್ಲ ಅದನ್ನ ಉಲ್ಟಾ ಇಟ್ಬಿಟ್ಟು ಈ ರೀತಿಯಾಗಿ ಜಾಯಿಂಟ ಮಾಡ್ಬೋದು.
ತುಂಬ ಸಿಂಪಲ್ ಮೆಥಡ್, ಆದ್ರೆ ಸ್ಟಾರ್ಟಿಂಗಲ್ಲಿ ನಮಗೂ ಕೂಡ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿತ್ತು. ಒಂದು ಸ್ವಲ್ಪ ಪ್ರಾಕ್ಟೀಸ್ ಆದ ನಂತರ ಫಿನಿಶಿಂಗ್ ಅಂತೂ ತುಂಬಾ ನೀಟಾಗಿ ಬರ್ತೈತಿ. ಮತ್ತು ಈ ಒಂದು ಡಿಸೈನಿಗೆ ಯಾರೆಲ್ಲ ಈ ಒಂದು ವಿಡಿಯೋ ಸ್ಟಿಚಿಂಗ್ ಟೈಲರಿಂಗ್ ಮಾಡೋರು ನೋಡ್ತಾ ಇದ್ದರೆ, ಈ ಒಂದು ಈ ರೀತಿಯಾಗಿ ಡಿಸೈನ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡಿದರೆ ನೀವು ಎಷ್ಟು ಅಮೌಂಟ್ ತೊಗೋತೀರಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಈ ಒಂದು ಬ್ಲೌಸ್ಗೆ ಎಷ್ಟು ರೇಟ್ ತೊಗೊಂಡಿದ್ದೀನಿ ಅನ್ನೋದನ್ನು ನಿಮಗೆ ನಾನು ತಿಳಿಸ್ತೀನಿ. ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಇನ್ನು ಸೊಂಟ ಸೈಡು ಇನ್ನೂ ಬಾರ್ಡರ್ ಉಳ್ದಿತ್ತಲ್ಲ, ಹೀಗಾಗಿ ಆ ಸೈಡ್ ಕೂಡ ಡಿಸೈನ್ ಮಾಡ್ರೆ ಬಂದಿತ್ತು ಅಂಥೇಳಿ ಆ ಡಿಸೈನ್ ಮಾಡೋಕ್ಕಿಂತ ಮುಂಚೆನೇ ಇವಾಗ ಡಾಟ್ನ ಹಿಡಿಬೇಕಂಥೇಳಿ ನಾನು ಮಾರ್ಕನ್ನು ಮಾಡ್ಲಾಕತ್ತೀನಿ. ನೆಕ್ಸ್ಟ್ ಡಿಸೈನ್ ಮಾಡಿದ ನಂತರ ಮಾಡ್ಬೋದು, ಅಥವಾ ಅಷ್ಟೊಂದು ನೀಟಾಗಿ ಕಾಣಂಗಿಲ್ಲ ಅಂಥೇಳಿ ಮೊದಲಿಗೆ ಡಾಟ್ನ ಹಿಡಿದ್ಬಿಟ್ಟು ನಂತರ ಡಿಸೈನ್ ಮಾಡ್ರೆ ಬಂದಿತ್ತು ಅಂಥೇಳಿ ಇವಾಗ ಬಾರ್ಡರ್ ಕೂಡ ನೋಡ್ತಾ ಇರ್ಬೋದು. ಕ್ಯಾನ್ವಾಸ್ ಹಾಕಿ ಐರನ್ ಮಾಡಿ ಇವಾಗ ಉಳಿದಿರ್ತಕ್ಕಂಥ ಏನು ಬಟ್ಟೆ ಐತಲ್ಲ ಅವು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಲತ್ತೀನಿ. ಇದಕ್ಕೂ ಕೂಡ ಪೈಪಿಂಗ್ ಕೊಡ್ತೀನಿ, ಅಂದ್ರೆ ಲುಕ್ ನೋಡ್ಲಿಕ್ಕೆ ಚಂದ ಅನಿಸ್ತೈತಿ blouse ಅಂಥೇಳಿ. ಸೊ ಈ ಒಂದು ಬ್ಲೌಸ್ಗೆ ಏನೈತಲ್ಲ ಯಾವುದೇ ರೀತಿಯಾಗಿ ಲೇಸ್ ಕೂಡ ಯೂಸ್ ಮಾಡಿಲ್ಲ, ಜಸ್ಟ್ ಒಂದು ಪೈಪಿಂಗ್ ಮಾಡಿಬಿಟ್ಟು ಸಿಂಪಲ್ ಡಿಸೈನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಕಂಪ್ಲೀಟ್ ಆದ ನಂತರ ಇವಾಗ ಇನ್ನು ಪೈಪಿಂಗ್ ಮಾಡ್ಲಾಕತ್ತೀನಿ. ನೀವು ನೋಡ್ತಾ ಇರ್ಬೋದು ಇವಾಗ ವಿಡಿಯೋ ಮಾಡುವಾಗ ಒಂದು ಸ್ವಲ್ಪ ವೈಬ್ರೇಷನ್ ರೀತಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಯಾಕಂತಂದ್ರೆ ಡ್ರೈ ಫ್ರೂಟ್ ಏನೈತಲ್ಲ ಆ ಮಷಿನ್ ಮೇಲೆ ಇಟ್ಬಿಟ್ಟು ವಿಡಿಯೋಸ್ನ ಮಾಡ್ತೀನಿ. ಹೀಗಾಗಿ ಇವಾಗ ಬೇರೆ ಡ್ರೈ ಫ್ರೂಟ್ ತೊಗೋಬೇಕಂತಂದ್ರೆ ಸ್ವಲ್ಪ ಗೂಗಲ್ ಪಿನ್ ಬಂದ ನಂತರ ಇನ್ನೂ ಎಕ್ಸ್ಚೇಂಜ್ ಮಾಡ್ರೆ ಬಂದಿತ್ತು ಅಂತ ಹೇಳಿ ತರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಹಳೇದೇನು ಡ್ರೈ ಫ್ರೂಟ್ ಐತಲ್ಲ ಸಿಂಪಲ್ ಅಷ್ಟೇ, ಒಂದು ಇನ್ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದಿರೋ ಡ್ರೈ ಫ್ರೂಟ್ ಮೇಲೇ ಇವಾಗ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ಹೀಗಾಗಿ ಒಂದು ಸ್ವಲ್ಪ ಫಾಸ್ಟಾಗಿ ಸ್ಟಿಚಿಂಗ್ ಮಾಡುವಾಗ ವೈಬ್ರೇಷನ್ ಇರೋದ್ರಿಂದ ಸೊ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಹೀಗಾಗಿ ಇವಾಗ ಪಿ ಗೂಗಲ್ ಪಿನ್ ಬಂದ ನಂತರ ನಾನು ತರಿಸ್ಬೇಕು, ಯಾಕಂತಂದ್ರೆ ಮುಂದೆ ಪೇಮೆಂಟ್ ಆಗುತ್ತೆ ಅನ್ನೋ ಭರವಸೆ ಇರುತ್ತಲ್ಲ. ಸೊ ಹೀಗಾಗಿ ಅದಕ್ಕೋಸ್ಕರ ನಾನು ಅದೇ ಒಂದು ಡ್ರೈ ಫ್ರೂಟ್ ಮೇಲೇ ಇವಾಗ ವಿಡಿಯೋನ ಮಾಡ್ಲಾಕತ್ತೇನೆ. ಹೀಗಾಗಿ ಅಷ್ಟೊಂದು ವಿಡಿಯೋ ನೋಡ್ತಾ ಇರ್ಬೋದು ಇವಾಗ ನಿಮಗೆ ವೈಬ್ರೇಷನ್ ಆಗೋದು ಕಾಣಿಸ್ತಾ ಇರ್ಬೋದು. ಯಾಕಂತಂದ್ರೆ ವಿಡಿಯೋ ನೋಡೋರಿಗೂ ಕೂಡ ಯಾಕೆ ಈ ರೀತಿಯಾಗಿ ಕ್ಲಾರಿಟಿ ಸರಿಯಾಗಿ ಬಂದ್ರೆ ನೋಡ್ಲಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಅನಿಸ್ತೈತಿ. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ದಿನದಾಗ ಏನು ಡಾಲರ್ ಕಂಪ್ಲೀಟ್ ಆಗಬೇಕು. ಮತ್ತು ಇನ್ನೊಂದು ಏನಂತಂದ್ರೆ ಈ ಒಂದು ಯೂಟ್ಯೂಬ್ ಒಳಗೆ ವಾಚ್ ಅವರು ಬೇಗ ಕಂಪ್ಲೀಟ್ ಆಗುತ್ತೆ, ಬಟ್ ವಾಚ್ ಅವರ್ ಕಂಪ್ಲೀಟ್ ಆದ ನಂತರ ಡಾಲರ್ ಅನ್ನೋದು ಬೇಗ ಕಂಪ್ಲೀಟ್ ಆಗಂಗಿಲ್ಲ. ಸೊ ಹೀಗಾಗಿ ಅದು ಕೂಡ ಪ್ರಾಬ್ಲಮ್. ಯಾಕಂತಂದರೆ ಪ್ರತಿಯೊಂದು ವಿಡಿಯೋ ಮೇಲೆ ಆ್ಯಡ್ಸ್ ಯಾವ ರೀತಿಯಾಗಿ ಬರ್ತಾವಲ್ಲ ಅದ್ರ ಮೇಲೆ ನಮಗೆ ಡಾಲರ್ ಕಂಪ್ಲೀಟ್ ಆಗ್ತಾ ಹೋಗ್ತೈತಿ. ಹೀಗಾಗಿ ಪ್ರತಿಯೊಂದು ವಿಡಿಯೋಕ್ಕೂ ಆ್ಯಡ್ಸ್ ಬರೋದಿಲ್ಲ, ಒಂದು ವಿಡಿಯೋಕ್ಕೆ ಬರುತ್ತೆ, ಇನ್ನೊಂದು ವಿಡಿಯೋಕ್ಕೆ ಬರೋಂಗಿಲ್ಲ. ಹೀಗಾಗಿ ಡಾಲರ್ ಕಂಪ್ಲೀಟ್ ಆಗ್ಲಾಕ ಒಂದು ಸ್ವಲ್ಪ ಸ್ಲೋ ಆಗತ್ತೆ. ಹೀಗಾಗಿ ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡಿ ಪೂರ್ತಿಯಾಗಿ ನೋಡಿದ್ರಿ ಅಂತಂದ್ರೆ ನಮ್ಮ ಚಾನಲ್ ಬೇಗ ಸಕ್ಸಸ್ ಆಗ್ಲಾಕ ಹೆಲ್ಪ್ ಆಗ್ತೈತಿ. ಇವಾಗ ಫೈನಲ್ ಲುಕ್ ನೋಡ್ತಾ ಇರ್ಬೋದು, ಇವಾಗ ತೋರಿಸ್ತಾ ಇದ್ದೀನಿ. blouse design ಅಂತೂ ತುಂಬಾ ಇಷ್ಟಪಟ್ಟರು ಕಸ್ಟಮರ್ ಕೂಡ. ಇವಾಗ ಆಲ್ರೆಡಿ ಒಂದು blouse ನ ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಟ್ಟಿದ್ನಿ, ಬಟ್ ಒಂದು ಸೈಡ್ ಪೈಪಿಂಗ್ ಮಾಡಿದ್ನಿ, ಇನ್ನೊಂದು ಸೈಡ ಲೇಸ್ನ ಅಟ್ಯಾಚ್ ಮಾಡಿದ್ನಿ. ಇದ್ರೊಳಗೆ ಏನೈತಲ್ಲ, ಅವರು ಲೇಸ್ ಬೇಡವೇ ಬೇಡ, ಎರಡು ಸೈಡ್ ಕೂಡ ಪೈಪಿಂಗ್ ಮಾಡಿ ನಮ್ಗೆ ಸ್ಟಿಚ್ ಮಾಡಿಕೊಡ್ರಿ ಅಂತ ಹೇಳಿದರು. ಸೊ ಹೀಗಾಗಿ ಸೆಂಟ್ರಲ್ಲಿ ಏನೈತಲ್ಲ ಒಂದು ಏನಾದರೂ ಕುಂದನ್ನು ಅಥವಾ ಏನಾದರೂ ಪ್ಯಾಚ್ ವರ್ಕ್ ಅಟ್ಯಾಚ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡ್ತಾ ಇರ್ಬೋದು ಫುಲ್ blouse ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಆವಾಗ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಪೈಪಿಂಗ್ ಕೂಡ ನೋಡ್ತಾ ಇರ್ಬೋದು, ಹಾಗೆ ಲಟ್ಕನ್ ಕೂಡ ಸಿಂಪಲ್ಲಾಗಿ ಮಾಡಿದ್ದೀನಿ. ಈ ರೀತಿಯಾಗಿ ಫೈನಲ್ ಲುಕ್ ಬಂದೈತಿ. ಇಷ್ಟ ಆಯಿತು ಅಂತಂದ್ರೆ ಕಮೆಂಟ್ ಮಾಡಿರಿ. ಹಾಗೆ ಸ್ಟಿಚಿಂಗ್ ಮಾಡೋರಿದ್ದರೆ ಯಾವ ರೀತಿಯಾಗಿ ರೇಟ್ ತೊಗೋತೀರಿ, ಈ ರೀತಿಯಾಗಿ ಡಿಸೈನ್ ಮಾಡಿದ್ರೆ ಅಂಥೇಳಿ ಅದಕ್ಕೂ ಕೂಡ ಕಮೆಂಟ್ ಮಾಡಿದ್ರಿ. ಯಾಕಂತಂದ್ರೆ ಲೇಸ್ ಅಟ್ಯಾಚ್ ಮಾಡಿದ್ರಕ್ಕಿಂತನೂ ಈ ಪೈಪಿಂಗ್ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗ್ತೈತೆ ಅಂತ ಹೇಳ್ಬೋದು, ಟೈಮಿಂಗ್ ಜಾಸ್ತಿ ತೊಗೊಳ್ತೈತಿ. ಹೀಗಾಗಿ ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಈ ಒಂದು blouse ಗೆ ಎಷ್ಟು ರೇಟ್ ಮಾಡಿದ್ದೀನಿ ಅಂತ ಹೇಳಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತು ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಟೈಲರಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ, ಫ್ರೆಂಡ್ಸಲ್ಲೇ ಆಗಿರ್ಬೋದು, ಫ್ಯಾಮಿಲಿ ಸರ್ಕಲಲ್ಲೇ ಆಗಿರ್ಬೋದು, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ನೀವು ಕೂಡ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಕೂಡ ಧನ್ಯವಾದಗಳು.